ಇದೇ ಫೆಬ್ರವರಿ 7ನೇ ತಾರೀಕು ತಲ್ವಾರ್ ಸಿನಿಮಾ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ, ನಮ್ಮ ಇಡೀ ಚಿತ್ರತಂಡನ ಕೇಳ್ಕೊತೀನಿ. Thank you.
Thank you. ಸಮಸ್ತ ನಮ್ಮ ಚಿಕ್ಕಜೋಗಿಹಳ್ಳಿಯ ಸುತ್ತಮುತ್ತ ಎಲ್ಲ ಊರಿಗೂ ಒಂದು ಸ್ಮಾಲ್ ವಿಶೇಷವಾದ ಒಂದು ಸಂದೇಶ. ತಲ್ವಾರ್ ಸಿನಿಮಾ ಫೆಬ್ರವರಿ 7ಕ್ಕೆ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಶ್ರೀಕೃಷ್ಣ ಚಿತ್ರಮಂದಿರ ನಮ್ಮ ಚಿಕ್ಕಜೋಗಿಹಳ್ಳಿಯಲ್ಲಿ ಆಗ್ತಾ ಇದೀವಿ. ಸೊ ಬಂದು ನೋಡಬೇಕು.
ಬನ್ನಿ, ಸಿನಿಮಾನ ನೋಡಿ, ನನ್ನ ಹಾಗೂ ನಮ್ಮ ಇಡೀ ಚಿತ್ರತಂಡ ಪ್ರೋತ್ಸಾಹ ನೀಡಿ. ಆ್ಯಂಡ್ ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ನಡೆಸಿದ್ದಾರೆ.
Thank you, thank you ಅಣ್ಣ.
ಸೊ ನಿಮ್ಮ ಆಶೀರ್ವಾದ ಇವ್ರ ಮೇಲೆ ಇರಬೇಕು. ಸಿನಿಮಾ ನೋಡಿ, ನಿಮ್ಮ ಆಶೀರ್ವಾದ ಎಲ್ಲ ಕೇಳಿ ಅಂತ ಕೇಳ್ತೀನಿ.
ಸಿನಿಮಾ ನೋಡಿ ಎಲ್ಲರೂ ಬನ್ನಿ, ನಿಮ್ಮ ಎಲ್ಲ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೆ ಹೇಳಿ. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಸಿನಿಮಾ ಬಂದಿದೆ, ಎಲ್ಲರೂ ಸಿಗೋಣ.
ಏ ಚೆನ್ನಾಗಿ ನೀನು ಮಾಡಿದ್ಯಪ್ಪ ಅಣ್ಣ.
ಎಲ್ಲರೂ ಚೆನ್ನಾಗಿ ಎಲ್ಲರೂ ಸೇರ್ ಮಾಡಿದೀವಿ, ಬನ್ನಿ, ಸಿಗೋಣ. Thank you ಎಲ್ರಿಗೂ ಹೇಳಿ.
Thank you, thank you. Jai Jai Talwar.
Jai Talwar.